ನಮಸ್ಕಾರ ಸ್ನೇಹಿತರೆ, ನಾವು ಇಲ್ಲಿ ಒಂದು ವೀರಭದ್ರ ನಗರ ಏನು ಸರ್ಕಲಲ್ಲಿ ಒಂದು ಮೇಲ್ಸೇತುವೆ ಕಟ್ತಾ ಇದ್ದಾರೆ. ಈ ಜಾಗದಲ್ಲಿ ಮೇಲ್ಸೇತುವೆ ಮೇಲೆ ಇಡ್ತಾ ಇದ್ದೀನಿ. ಇಲ್ಲಿ ಸುಮಾರು ಇದು ಒಂದು ನಾಲ್ಕರಿಂದ ಐದು ವರ್ಷ ಹಾಕಕ್ಕೆ ಬಂದಿದೆ, ಇದನ್ನು ಮುಗಿತಾ ಇಲ್ಲ ಕೆಲಸ. ಏನಪ್ಪ ವಿಚಾರ ಅಂದರೆ, ಈ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ, ಇವಾಗ ಏನೋ ಟೆನಲ್ ರಸ್ತೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಬೆಂಗಳೂರಲ್ಲಿ ನೀವು ಹತ್ತೊಂಬತ್ತು ಸಾವಿರ ಕೋಟಿಗಳನ್ನು ಬಿಡುಗಡೆ ಮಾಡ್ಕೊಳ್ಳೋಕ್ಕೆ ತಯಾರಾಗಿ ನಿಂತ್ಕೊಂಡಿದ್ದೀರಿ. ಈ ಟೆನಲ್ ರಸ್ತೆ ಮಾಡಿ ಅಂತಂದೇಳಿ ನಿಮ್ಮನ್ನು ಯಾರು ಕೇಳಿದರು? ಯಾರಾದರೂ ನಾಲ್ಕು ಜನ ಬಂದು ಟೆನಲ್ ರಸ್ತೆ ಬೇಕು ಅಂತಂದೇಳಿ ಕೇಳಿದ್ರ? ನೀವು ಮಾಡ್ತಾ ಇರೋದು ಏನಪ್ಪ ಅಂದರೆ, ಜನಗಳು ಏನು ಕೇಳ್ತಾರೋ ಅದನ್ನು ಮಾಡ್ತಾ ಇಲ್ಲ. ಜನಗಳು ನಿಮಗೆ ಇಷ್ಟ ಬಂದ್ರೆ ನೀವು ಮಾಡ್ತಾ ಇದ್ದೀರಿ. ಜನಗಳಿಗೆ ಏನು ಕೇಳ್ತಾ ಇದ್ದಾರೆ, ಜನಗಳಿಗೆ ಏನು ಬೇಕೋ ಅದನ್ನು ಯಾವುದು ಮಾಡ್ತಾ ಇಲ್ಲ ನೀವು. ಬರೀ ನೋಡಿ, ಇದೇ ಒಂದು ನಾಲ್ಕೈದು ವರ್ಷ ಆಯಿತು, ಏನಿದು ಒಂದು ಕಿಲೋಮೀಟ್ರ್ ಇಲ್ಲ ರಸ್ತೆ, ಈ ಫ್ಲೇವರೇ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲೇ. ಆಮೇಲೆ ಆ ಕೋರಮಂಗಲ ಮೇಲ್ಸೇತುವೆ ಅದು ಕೂಡ ನಿಂತಿದೆ, ಅದನ್ನು ಸ್ಟಾಪ್ ಮಾಡಿದ್ದಾರೆ. ಮತ್ತು ಯಲಹಂಕದಲ್ಲಿ ಅಲ್ಲಿ ಒಂದು ಮೇಲ್ಸೇತುವೆ ನಡೀತಾ ಇದೆ, ಅದು ಕೂಡ ನಿಲ್ಲಿಸಿದ್ದಾರೆ. ಈಗ ನೀವು ಅದನ್ನು ಏನು ಟೆನಲ್ ರಸ್ತೆ ಹೆಬ್ಬಾಳಿಂದ ಏನು ಸಿಲ್ಕ್ ಬೋರ್ಡ್ವರೆಗೂ ಮಾಡ್ತೀನಂತ ಹೇಳ್ತಾ ಇದ್ದೀರಿ. ಹತ್ತೊಂಬತ್ತು ಸಾವಿರ ಕೋಟಿಗಳು ಅಂದರೆ ಭಯಾನಕ ದುಡ್ಡು. ಅದಿನ್ನು ಈಗ ಈಗ ಹತ್ತೊಂಬತ್ತು ಸಾವಿರ ಕೋಟಿ ಆಗುತ್ತೆ. ಅದಿನ್ನು ನಾಳೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗ್ಬೋದು, ಹತ್ತೊಂಬತ್ತು ಸಾವಿರ ಆಗ್ಬೋದು, ಇನ್ನೂ ನಲ್ವತ್ತು ಸಾವಿರ ಆಗ್ಬೋದು, ಅಷ್ಟು ದುಡ್ಡಾಗುತ್ತೆ ಅದಕ್ಕೆ. ಈ ಸೇತುವೆನೇ ಇನ್ನೂ ಮುಗ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ. ಇನ್ನು ಅದು ಹತ್ತೊಂಬತ್ತು ಸಾವಿರ ಕೋಟಿಗಳನ್ನು ಕೊಟ್ಟು ಆ ಟೆನಲ್ ರಸ್ತೆಯನ್ನು ಮಾಡೋ ಅಷ್ಟೊತ್ತಿಗೆ ನಾವು ಯಾರು ಇರೋಲ್ಲ, ಎಲ್ಲ ಮುಂಡ ಮುಚ್ಕೊಂಡು ಹೋಗ್ಬಿಡ್ತೀವಿ. ಅದಕ್ಕೆ ಭಯಾನಕ ಪ್ಲಾನಿಂಗ್ ಬೇಕು. ನೀವು ಬೆಂಗಳೂರಲ್ಲಿ ಜನಗಳು ಓಟ್ ಹಾಕಿರ್ತಾರೆ, ಜನಗಳನ್ನು ಕೇಳಬೇಕು, ಏನು ಮಾಡಬೇಕು ಏನು ಬೇಕು ಅಂತಂದೇಳಿ ಜನಗಳನ್ನು ಕೇಳಿ ಮಾಡಬೇಕು. ಯಾಕಂದರೆ ಜನಗಳನ್ನು ಕೇಳಿ ಮಾಡಲಿಲ್ಲ ಅಂದರೆ ಇನ್ನು ಯಾಕೆ ಚುನಾವಣೆ ಯಾಕೆ ನಡಿಬೇಕು, ನಿಮ್ಗೆ ಯಾಕೆ ಓಟ್ ಹಾಕಬೇಕು? ಎಲ್ಲ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊತ ಇದ್ದೀರಾ, ಜನಗಳಿಗೆ ಇಷ್ಟ ಬಂದಂಗೆ ಏನೂ ಮಾಡ್ತಾ ಇಲ್ಲ. ಈ ಟೆನಲ್ ರಸ್ತೆಯಲ್ಲಿ ಲಾರಿಗಳು ಹೋಗಂಗಿಲ್ವಂತೆ, ಬಸ್ಗಳು ಹೋಗಂಗಿಲ್ವಂತೆ, ಹಾಂ ಆಟೋಗಳು ಹೋಗಂಗಿಲ್ವಂತೆ, ಬರೀ ಕಾರುಗಳು ಹೋಗಕ್ಕೆ ಮಾತ್ರ ಟೆನಲ್ ರಸ್ತೆ ಮಾಡಬೇಕಾ? ಮತ್ತು ಕಾ ಎಲ್ಲ ಇರೋ ಬರೋರೆಲ್ಲ ಕಾರ್ನವ್ರು ಬಂದು ಟೆನಲ್ ರಸ್ತೆ ಮಾಡಿ ಅಂತಂದೇಳಿ ಕೇಳ್ಕೊಂಡಿದ್ರು ನಿಮ್ಮನ್ನು. ಈ ಮುಗಿಸ್ರಿ, ಇರೋ ಗುಂಡಿಗಳು ಮುಚ್ಚಿ, ಇರೋ ಫ್ಲೇವರ್ ಕೆಲಸಗಳನ್ನು ಮುಗಿಸಿ, ಇರೋ ರಸ್ತೆಗಳನ್ನು ಮಾಡಿ, ಗೊತ್ತಾಯ್ತಾ? ಬರೀ ಬೆಂಗಳೂರು ಮಾತ್ರ ಅಲ್ಲ ಅಭಿವೃದ್ಧಿ ಪಡಿಸ್ಬೇಕಾಗಿರೋದು, ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳು ಇದ್ದಾವೆ. ಮೂವತ್ತು ಜಿಲ್ಲೆನೂ ಅಭಿವೃದ್ಧಿ ಪಡಿಸಿ, ಬರೀ ಬೆಂಗಳೂರು ಜಿಲ್ಲೆ ಅಭಿವೃದ್ಧಿ ಪಡಿಸಿ ಇವತ್ತು ಕುಡಿಯೋಕ್ಕೆ ನೀರಿಲ್ದಂಗೆ ಮಾಡ್ತಾ ಇದ್ದೀರಾ ಬೇಸಿಗೆ ಟೈಮಲ್ಲಿ. ಏನೋ ಮಳೆ ಬಂದರೆ ತಾಯಿ ಕಾವೇರಿ ನೀರು ಇರ್ತಾಳೆ, ಇಲ್ಲಾಂದರೆ ಆ ನೀರು ಇರಲ್ಲ. ಸಾಕು ಬೆಂಗಳೂರು ಬೆಳೆಸಿರೋದು. ಇನ್ನು ಇರೋ ಬರೋ ಸುತ್ತಮುತ್ತ ಹೊಲಗಳನ್ನೆಲ್ಲ ಹಾಳು ಮಾಡಿ, ಎಲ್ಲ ಲೇಔಟ್ ಮಾಡಿ, ಪರಿಸರನ ನಾಶನ ಮಾಡಿ, ಇವತ್ತು ನಾವು ರೈತರ ಬೆನ್ನೆಲುಬು, ರೈತರು ನಾವು ರೈತರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳಿ ಅದೇ ರೈತರ ಜಮೀನನ್ನು ಒಡ್ಕೊಂಡು ಎಲ್ಲ ಲೇಔಟ್ಗಳು ಮಾಡ್ಕೊಂಡು ಇವತ್ತು ಪರಿಸರ ಇಲ್ದಂಗೆ ಮಾಡ್ತಾ ಇದ್ದೀರಾ ಬೆಂಗಳೂರು ಸುತ್ತಮುತ್ತ. ಸಾಕು ಸ್ವಾಮಿ, ಬೆಂಗಳೂರು ಬೆಳೆಸಿದಿರ ಸಾಕು. ಇಲ್ಲಿ ಓಡಾಡಕ್ಕೆ ರಸ್ತೆ ಇಲ್ಲ, ಗೊತ್ತಾಯ್ತಾ? ನೀರು ಮಳೆ ಬಂದ್ರೆ ನೀರೆಲ್ಲ ಮನೆ ಮನೆಗೂ ನುಗ್ಗುತ್ತೆ. ಸಾಕು ಸ್ವಾಮಿ, ಬೆಂಗಳೂರು ಬೆಳೆಸಿರೋ ಸಾಕು. ಬೇಕಾದಷ್ಟು ಜಿಲ್ಲೆಗಳು ಇದ್ದಾವೆ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ರಾಯಚೂರು, ಬೆಳಗಾಮು, ಬೀದರು, ಗುಲ್ಬರ್ಗ, ಕಲಬುರ್ಗಿ, ಯಾದಗಿರಿ, ಆ ಕೆ ಇದು ಕೋಲಾರ, ಚಿಕ್ಕಬಳ್ಳಾಪುರ, ಬೇಕಾದಷ್ಟು ಜಿಲ್ಲೆಗಳು ಇದಾವೆ ಸ್ವಾಮಿ. ಚಿತ್ರದುರ್ಗ, ಶಿವಮೊಗ್ಗ, ಇನ್ನೂ ಬೇಕಾದಷ್ಟು ಜಿಲ್ಲೆ ಇದಾವೆ. ಹಾಸನ, ಹಾಂ ಬಳ್ಳಾರಿ, ಎಷ್ಟು ಜಿಲ್ಲೆಗಳು ಇದ್ದಾವೆ. ತುಮಕೂರು ಬೆಳೆಸಿ ಸ್ವಾಮಿ, ಎಲ್ಲ ಜಿಲ್ಲೆಗಳನ್ನು ಬೆಳೆಸಿ. ಏ ಬೆಂಗಳೂರು ಮಾತ್ರ ಬೆಳಿಬೇಕಾ? ಎಲ್ಲರೂ ಇಡೀ ಕರ್ನಾಟಕದವರು ಎಲ್ಲರೂ ಬೆಂಗಳೂರಿಗೆ ಬರಬೇಕಾ ಸ್ವಾಮಿ? ಎಲ್ಲರೂ ಬೆಂಗಳೂರಿಗೆ ಬರಬೇಕಾ ಸ್ವಾಮಿ ಎಲ್ಲ ಕೆಲಸಕ್ಕೂ? ಯಾಕೆ ಬೇರೆ ಜಿಲ್ಲೆ ಉದ್ಧಾರ ಮಾಡೋಕ್ಕಾಗಲ್ಲ ಸ್ವಾಮಿ? ಬೇರೆ ಜಿಲ್ಲೆ ಇಂಪ್ರೂವ್ಮೆಂಟ್ ಮಾಡಿ ಹೋಗಿ ಬನ್ನಿ ಉತ್ತರ ಕರ್ನಾಟಕದಲ್ಲಿ. ನಾವು ಉತ್ತರ ಕರ್ನಾಟಕದವರು ಬೆಂಗಳೂರಿಗೆ ಬರಬೇಕು ಒಂದು ಸಣ್ಣ ಗಾರೆ ಕೆಲಸ ಮಾಡೋಕ್ಕೆ. ಇವತ್ತು ಅಲ್ಲಿಂದ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರೋ ಪರಿಸ್ಥಿತಿ ಬಂದಿದೆ. ಹಾಂ, ಇಲ್ಲಿ ಬಂದವರು ವಾಪಸ್ ಹೋಗ್ತೀವೋ ಬಿಡ್ತೀವೋ ಗೊತ್ತೇ ಇಲ್ಲ, ಅದು ಹೇಳೋಕ್ಕಾಗಲ್ಲ, ಎಲ್ಲಿ ಮುಂಡ ಮುಚ್ಕೊಂಡು ಹೋಗ್ತೀವೋ ಅಂಥ ಪರಿಸ್ಥಿತಿ ಇದೆ ಇವತ್ತು. ದಿನ ಒಂದು ಅಪಘಾತಗಳು, ದಿನ ಒಂದು ನೂರು ಅಪಘಾತಗಳು ಆಯ್ತವೆ ಬೆಂಗಳೂರಲ್ಲಿ. ಯಾರ್ಯಾರು ಉಳಿತಾರೋ, ಯಾರ್ಯಾರು ಸತ್ತೋಯ್ತಾರೋ. ಬೇಡ ಸ್ವಾಮಿ, ಆ ಟೆನಲ್ ರಸ್ತೆ ಯಾರು ಕೇಳಿಲ್ಲ ನಿಮ್ಮನ್ನ ಮಾಡಿ ಅಂತ. ನಾಲ್ಕೇ ನಾಲ್ಕು ಜನ ಬಂದು ನಿಮ್ಮನ್ನು ಕೇಳಿಲ್ಲ ಟೆನಲ್ ರಸ್ತೆ ಮಾಡಿ ಅಂತ. ಬೇಕಾದಷ್ಟು ರೋಡ್ಗಳು ಹಾಳಾಗೋಗವೆ, ಎಕ್ಕುಟ್ಟೋಗವೆ, ಕುಳಿಗುಟ್ಟೋಗಿದ್ದಾವೆ. ಗುಂಡಿಗಳು ಮುಚ್ಚಕ್ಕಾಗ್ತಾಯಿಲ್ಲ ನಿಮ್ಮ ಕೈಲೇ. ಹತ್ತೊಂಬತ್ತು ಸಾವಿರ ಕೋಟಿ ಇದ್ರೆ ಬೇಕಾದಷ್ಟು ಇನ್ನೂ ಅಭಿವೃದ್ಧಿ ಮಾಡ್ಬೋದು. ಎಷ್ಟೋ ಜನಗಳಿಗೆ ಕೆಲಸ ಇಲ್ಲ ಸ್ವಾಮಿ. ಫ್ಯಾಕ್ಟ್ರಿಗಳೆಲ್ಲ ಮುಚ್ಚೋಗಿದ್ದಾವೆ ಸ್ವಾಮಿ. ಆ ಫ್ಯಾಕ್ಟ್ರಿಗಳನ್ನು ಓಪನ್ ಮಾಡಿಸಿ. ಎನ್ ಜಿ ಎಫ್ ಮುಚ್ಚಿ ಹಾಕಿದ್ರಿ, ಆ ಭದ್ರಾವತಿ ಕಾರ್ಖಾನೆ ಅದನ್ನು ಮುಚ್ಚಿ ಹಾಕ್ಬಿಟ್ರಿ. ಎಲ್ಲ ಕಾರ್ಖಾನೆಗಳು ಮುಚ್ಚಾಕೆ ಕೂತ್ಕೊಂಡಿರಿ ಸ್ವಾಮಿ. ಕೆಲಸಗಳು ಇಲ್ಲ, ಹುಡುಗರಿಗೆ ಕೆಲಸಗಳು ಇಲ್ಲ ಸ್ವಾಮಿ. ಕೆಲಸ ಕೊಡಿ ನೀವು. ಹತ್ತೊಂಬತ್ತು ಸಾವಿರ ಕೋಟಿ, ಅಯ್ಯೋ ಶಿವ ಶಿವ, ಯಾರ ದುಡ್ಡು ನಿಮ್ದಲ್ಲ ಅದು ಸ್ವಾಮಿ. ಜನಗಳು ತೆರಿಗೆ ಕಟ್ಟಿರೋದನ್ನ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳಿ, ಜನಗಳು ನಿಮಗೆ ಓಟ್ ಹಾಕ್ತಾರೆ. ಇದು ಟೆನಲ್ ರಸ್ತೆ ಮಾಡಿ ಅಂತ ಯಾರೂ ಕೇಳಿಲ್ಲ ಸ್ವಾಮಿ, ಯಾರೂ ನಾಲ್ಕು ಜನ ಕೇಳಿಲ್ಲ ಸ್ವಾಮಿ. ಬೇಡ, ಇದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಸ್ವಾಮಿ. ಅನ್ಯಾಯವಾಗಿ ದುಡ್ಡನ್ನು ವೇಸ್ಟ್ ಮಾಡಬೇಡ ಸ್ವಾಮಿ, ಅನ್ಯಾಯವಾಗಿ ದುಡ್ಡು ವೇಸ್ಟ್ ಮಾಡಬೇಡ್ರಿ, ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ನೋಡಿ, ಈ ಮೇಲ್ಸೇತುವೆ ಐದು ವರ್ಷ ಆಗಕ್ಕೆ ಬಂತು. ಜಯನಗರ ಕಾಂಪ್ಲೆಕ್ಸು ಬೆಂಕಿ ಬಿದ್ದು ಅದು ಹತ್ತು ವರ್ಷ ಆಯಿತು ಸ್ವಾಮಿ. ಅದನ್ನಿನ್ನೂ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಲೇ. ಅದು ಒಂದೇ ಒಂದು ಡೋರ್ ಹಾಕ್ಸೋಕ್ಕಾಗಿಲ್ಲ ಆ ಜಯನಗರ ಕಾಂಪ್ಲೆಕ್ಸು. ಆ ಬೆಂಕಿ ಹತ್ತಿ ಸುಟ್ಟು ಎಲ್ಲ ಹಾಳಾಗೋಗಿದೆ, ಅದನ್ನು ಮಾಡ್ಸೋಕ್ಕಾಗಲಿಲ್ಲ. ನೀವು ಟೆನಲ್ ರಸ್ತೆ ಮಾಡ್ತಾ ಇದ್ದೀರಾ. ಕೋರಮಂಗಲ ರಸ್ತೆ ಸ್ವಾಮಿ, ಅದೂ ಕೂಡ ಎಂಟು ಒಂಬತ್ತು ವರ್ಷ ಆಯಿತು ಸ್ವಾಮಿ, ಅದನ್ನೂ ಮಾಡೋಕ್ಕಾಗಲಿಲ್ಲ. ಗೆದ್ದಿರೋರೇ ಗೆಲ್ತಾ ಇದ್ದಾರೆ, ಗೆದ್ದಿರೋರೇ ಗೆಲ್ತಾ ಇದ್ದಾರೆ, ಅದನ್ನು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಏನು ಟೆನಲ್ ರಸ್ತೆ ಅಂದ್ರೆ ಸುಮ್ಮನೆ ಅನ್ಕೊಂಬಿಟ್ಟಿದ್ದೀರಾ? ಏನು ಹುಡುಗಾಟ ಅನ್ಕೊಂಡಿದ್ದೀರಾ? ಉಪಮುಖ್ಯಮಂತ್ರಿಗಳೇ, ಮಾಲ್ ಕಟ್ದಂಗಲ್ಲ ಟೆನಲ್ ರಸ್ತೆ, ಕಾಲೇಜ್ ಕಟ್ದಂಗಲ್ಲ ಸ್ವಾಮಿ, ಸ್ಕೂಲ್ ಕಟ್ದಂಗಲ್ಲ ಅದು ಟೆನಲ್ ರಸ್ತೆ, ಗೊತ್ತಾಯ್ತಾ? ಮಹಾಲಕ್ಷ್ಮಿ ಲೇಔಟು ಅಲ್ಲಿ ಅಂಡರ್ ಪಾಸ್ ಅದು ನಿಂತೋಯ್ತು, ಅಲ್ಲಿ ಗೆದ್ದಿರೋರೇ ಗೆಲ್ತಾ ಇದ್ದಾರೆ. ಮತ್ತು ಯಲಹಂಕ ಮೇಲ್ಸೇತುವೆ ಅಲ್ಲಿ ಗೆದ್ದಿರೋರೇ ಗೆಲ್ತಾ ಇದ್ದಾರೆ. ಯಾಕೆ ಸ್ವಾಮಿ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ? ಯಾಕೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ? ಬಿಡು, ವೀರಭದ್ರ ನಗರ ಬಿ ಜೆ ಪಿ ಶಾಸಕರದು, ಯಲಹಂಕ ಸೇತುವೆ ಬಿ ಜೆ ಪಿ ಶಾಸಕರದು ಕ್ಷೇತ್ರ, ಆಮೇಲೆ ಕೋರಮಂಗಲ ಕ್ಷೇತ್ರ ಮತ್ತು ಅದೇ ರಾಮಲಿಂಗ ರೆಡ್ಡಿ ಅವರ ಕ್ಷೇತ್ರ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ? ಯಾಕೆ ಮಾಡ್ಸೋಕ್ಕಾಗ್ತಾ ಇಲ್ಲ? ಮಾಡಿಸಿ ಸ್ವಾಮಿ. ಟೆನಲ್ ರಸ್ತೆ ಬೇಡ, ಟೆನಲ್ ರಸ್ತೆ ಅವಶ್ಯಕತೆ ಇಲ್ಲ. ಯಾರೂ ನಿಮ್ಮನ್ನು ಕೇಳಿಲ್ಲ ಟೆನಲ್ ರಸ್ತೆ ಬೇಕು ಅಂತ. ಇರೋ ರೋಡ್ಗಳೆಲ್ಲ ಕುಲುಗಟ್ಟೋಗಿದ್ದಾವೆ. ಬೆಂಗಳೂರು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರು ಇವತ್ತು ಧೂಳಾಗಿದೆ, ಧೂಳು ಧೂಳು ಬೆಂಗಳೂರು ಆಗಿದೆ. ಇದನ್ನ ಧೂಳನ್ನು ಮುಚ್ಚಿಸಿ ಸ್ವಾಮಿ. ಕೆಲವು ರಸ್ತೆಗಳು ಗುಂಡಿ ಬಿದ್ದಿರೋದೇ ನೋಡಿರಲಿಲ್ಲ ನಾವು ಬೆಂಗಳೂರಿಗೆ ಬಂದಮೇಲೆ. ಆ ಗುಂಡಿಗಳು ಬಿದ್ದಿರೋದೇ ನೋಡಿರಲಿಲ್ಲ. ಇವತ್ತು ಆ ಆ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. ಟೆನಲ್ ರಸ್ತೆ ಬೇಡ ಸ್ವಾಮಿ, ಇರೋದನ್ನ ರಿಪೇರಿ ಮಾಡಿಸಿ, ಇರೋದನ್ನ ಉದ್ಧಾರ ಮಾಡಿ, ಇರೋದನ್ನ ಅಭಿವೃದ್ಧಿಪಡಿಸಿ. ಬೇಕಾದಷ್ಟು ಕೆಲಸಗಳು ಇದ್ದಾವೆ, ಅದನ್ನು ಮಾಡಿ. ಟೆನಲ್ ರಸ್ತೆ ಬೇಡ. ಇದಕ್ಕೆ ಖಂಡಿತವಾಗಿ ಇದನ್ನೆಲ್ಲರೂ ಇಷ್ಟಪಡ್ತಾರೆ ಅನ್ಕೊಂಡಿದ್ದೀನಿ. ನಿಮಗಿಷ್ಟ ಆದರೆ ಇದನ್ನು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಮತ್ತು ಬೆಂಗಳೂರಲ್ಲಿರ್ತಕ್ಕಂಥ ನಾಗರಿಕರು ನಿಜವಾಗ್ಲೂ ಬೆಂಗಳೂರು ಚೆನ್ನಾಗಿರ್ಬೇಕಪ್ಪ ಅಂದರೆ ನೀವೆಲ್ಲ ನಾವು ಬೆಂಗಳೂರು ಇನ್ನೂ ಅಭಿವೃದ್ಧಿ ಆಗಬೇಕು, ಇನ್ನೂ ಎಲ್ಲ ರಸ್ತೆಗಳು ಆಗಬೇಕು, ಚರಂಡಿಗಳು ಆಗಬೇಕು, ಬೇಕಾದಷ್ಟು ಕೆಲಸಗಳು ಇದ್ದಾವೆ. ಅದನ್ನು ಮಾಡಬೇಕಪ್ಪ ಅಂದರೆ ಇದು ಸಪೋರ್ಟ್ ಮಾಡಿ. ಇಲ್ಲ ಹೆಂಗಾರು ಯಾಕುಟ್ಟು ಹಾಳಾಗಿ ಹೋಗ್ಲಪ್ಪ ಅನ್ನಂಗಂದರೆ ಟೆನಲ್ ರಸ್ತೆ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಬರೀ ಕಾರ್ಗಳು ಅಂತ ಮಾತ್ರ ಹೋಗೋದು, ಬೇರೆ ಏನು ಹೋಗಂಗಿಲ್ಲ. ಆಮೇಲೆ ಮಳೆ ಬಂದರೆ ನೀರು ಮುಂಡ ಮುಚ್ಕೊಂಡೋಗಿ ತುಂಬ್ಕೊಂಡ್ರೆ ಅಷ್ಟೇ, ಒಳಗಡೆನೇ ಗೋವಿಂದ. ಅದು ಜಾಸ್ತಿ ಅಗಲವೂ ಇರಲ್ಲ, ಹಂಡ್ರೆಡ್ ಫೀಟ್ ರಸ್ತೆ ಇರಲ್ಲ. ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಮೇಲ್ ಸೇತುವೆ ಇದೆಯಲ್ಲ, ಸೇಮ್ ಅದೇ ಥರ ಒಂದು ಗಾಡಿ ಆಕ್ಸಿಡೆಂಟ್ ಆದರೆ ಕಿಲೋಮೀಟ್ರ್ ಗಟ್ಟಲೆ ಗಾಡಿ ನಿಂತ್ಕೊತವೆ. ಅದರಿಂದ ದಯವಿಟ್ಟು ಈ ಟನಲ್ ರಸ್ತೆ ಮಾಡ ಬೇಕಾದಷ್ಟು ಕೆಲಸಗಳಿದ್ದಾವೆ, ಅದನ್ನು ಮಾಡಿ ಅಂತಂದೇಳಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.